ಇಂದು ಕೈದಿ ಕಿರಣನ ಬಿಡುಗಡೆ ದಿನ. PC.
Yes sir.
ಕೊಠಡಿ ನಂಬರ್ 4, ಕೈದಿ ನಂಬರ್ 15 ಕಿರಣನನ್ನು ಕರೆದುಕೊಂಡು ಬನ್ನಿ.
Yes sir. Yes sir.
Kiran, ಕುಳಿತುಕೊಳ್ಳಪ್ಪ. ಪರವಾಗಿಲ್ಲಪ್ಪ, ಕುಳಿತುಕೋ. ಯಾಕೆ ಕಿರಣ್, ಯಾಕೆ ಬೇಜಾರು ಮಾಡ್ಕೊಳ್ತಾ ಇದೀಯಾ? ಕಿರಣ್, ನೀನು ಇಷ್ಟು ದಿನ ಈ ಕಾರಾಗೃಹದಲ್ಲಿದ್ದು ದುಃಖ, ನೋವು, ಅವಮಾನಗಳನ್ನು ನೀನು ಅನುಭವಿಸಿದ್ಯಾ? ಇವತ್ತು ನೋಡಪ್ಪ, ಇವತ್ತು ನಿನ್ನ ಜೀವನದಲ್ಲಿ ಸುಖ ಸಂತೋಷವಾಗಿ ಬಾಳುವ ಕಾಲ ಬಂದಿದೆಯಪ್ಪ. ಯಾಕೆ ನೀನು ಈ ರೀತಿ ದುಃಖದಲ್ಲಿದ್ಯಾ?
ಸರ್, ನನ್ನ ಬದುಕಿನಲ್ಲಿ ಬಂದಿರುವ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಮುಗಿದು ಹೋಗಿದೆ ಸರ್, ಎಲ್ಲವೂ ಮುಗಿದು ಹೋಗಿದೆ. ನನ್ನ ಬಾಳೆ ಬರಿದಾಗಿ ಹೋಗಿದೆಯಲ್ಲ ಸರ್. ಚಿತ್ರ ವಿಚಿತ್ರವಾಗಿರುವ ಈ ನನ್ನ ಜೀವನದಲ್ಲಿ ಯಾವ ಸುಖ, ಶಾಂತಿ, ನೆಮ್ಮದಿಗಳು ಬೇಡವಾಗಿದೆ ಸರ್. ಯಾವ ಸುಖ, ಶಾಂತಿ, ನೆಮ್ಮದಿಗಳು ಬೇಡ.
ಯಾಕೆ ಕಿರಣ್, ಈಗಷ್ಟೇ ಹೇಳಿದ್ದೇನೆ, ನಿನ್ನ ಜೀವನದಲ್ಲಿ ನಡೆದು ಹೋದ ಘಟನೆಗಳನ್ನು ನೆನಪಿಸಿಕೊಂಡು ಕೊರಗಬೇಡ ಅಂತ. ನೋಡು ಕಿರಣ್, ಈ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಬಾಳು. ಆಗ ನೋಡು ಈ ಸಮಾಜದಲ್ಲಿ ನಿನಗೇನು ಬೆಲೆ ಸಿಗುತ್ತದೆ ಅಂತ.
ಸಮಾಜ? ಯಾವ ಸಮಾಜ ಸರ್? ಈ ನಿಮ್ಮ ಸಮಾಜದಲ್ಲಿ ನನ್ನಂತ ಪ್ರಾಮಾಣಿಕರಿಗೆ ಬೆಲೆ ಇದೆಯಾ? ಇಲ್ಲ ಸರ್, ಖಂಡಿತ ಇಲ್ಲ. ಕೊಲೆ, ಸುಲಿಗೆ, ದರೋಡೆ ಮಾಡಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದರು ದುಷ್ಟ ಅಧಿಕಾರಿಗಳ, ಭ್ರಷ್ಟ ರಾಜಕಾರಣಿಗಳ ಕುತಂತ್ರದಿಂದ.
ಹಾಗೆ ಆ ಕೇಸ್ ಹಳ್ಳ ಹಿಡಿಯುವಂತ ಮಾಡಿ ಯಾವ ತನಿಖೆಯೂ ಆಗದಂತೆ ಮೋಜು ಮಸ್ತಿಯಲ್ಲಿ ತಲ್ಲೀನರಾಗಿ ಮೆರೆದಾಡ್ತಾರಲ್ಲ, ಅಂತಹ ನಾಲಾಯಕರಿಗಿದೆ ಸರ್ ಇಂದಿನ ಈ ಸಮಾಜದಲ್ಲಿ ಬೆಲೆ, ಅಂಥವರಿಗಿದೆ. ಅತ್ಯಾಚಾರ ಅನಾಚಾರಗಳು ನಡೆದಾಗ ನಿಜವಾದ ಅಪರಾಧಿಯನ್ನು ಶಿಕ್ಷಿಸುವ ಬದಲು ಆತನನ್ನ ರಕ್ಷಿಸುವ ಸಲುವಾಗಿ ಆ ಕ್ಷಣದಲ್ಲಿ ಸಿಕ್ಕಂತ ನಿರಪರಾಧಿಯನ್ನೇ ಅಪರಾಧಿಯನ್ನಾಗಿ ಮಾಡಿ ಜೈಲಿಗಟ್ಟುವ ಈ ನೀತಿಗೆಟ್ಟ ವ್ಯವಸ್ಥೆಯಲ್ಲಿ ಧರ್ಮವನ್ನೇ ಉಸಿರಾಗಿಸಿಕೊಂಡ ನನ್ನಂತ ಪ್ರಾಮಾಣಿಕರಿಗೆ ಈ ಸಮಾಜದಲ್ಲಿ ಬೆಲೆ ಇಲ್ಲ ಸರ್, ಬೆಲೆ ಇಲ್ಲ, ಬೆಲೆ ಇಲ್ಲ.
ಏ ಕಿರಣ್, ಯಾಕೆ ನೀನು ಈ ರೀತಿ ಮಾತನಾಡ್ತಾ ಇದ್ದೀಯಾ? ಈ ಸಮಾಜವನ್ನ ನೀನು ಒಂದೇ ದೃಷ್ಟಿಯಲ್ಲಿ ನೋಡಿಕೊಂಡು ಈ ಸಮಾಜದ ಬಗ್ಗೆ ಅಷ್ಟು ಕೇವಲವಾಗಿ ಮಾತನಾಡಬೇಡ. ಈ ಸಮಾಜದಲ್ಲಿ ಸನ್ಮಾರ್ಗದಲ್ಲಿ ನಡೆಯುವವರಿಗೆ ಗೌರವ, ಬಿರುದು, ಪ್ರಶಸ್ತಿ ಕೊಡುವುದು ಇದೇ ಸಮಾಜ ಎನ್ನುವುದು ಮಾತ್ರ ನೀನು ಮರೆಯಬೇಡ.
ಉಡುಗೊರೆ ಬಿರುದು, ಯಾವ ಉಡುಗೊರೆ ಯಾವ ಬಿರುದು ಸರ್? ಸದಾ ಸಮಾಜದ ಹಿತವನ್ನೇ ಬಯಸಿ ಶ್ರಮಿಸುತ್ತಿರುವ ನನಗೆ ಈ ನಿಮ್ಮ ಸಮಾಜ ಓರ್ವ ಕೊಲೆಗಾರ ಅನ್ನುವಂಥ ಬಿರುದು ಕಟ್ಟಿತ್ತು. ನನಗೆ ಓರ್ವ ಕೊಲೆಗಾರ ಅನ್ನುವ ಬಿರುದು ಕೊಟ್ಟಿತ್ತು. ಮತ್ತೆ ಈ ನಿಮ್ಮ ಕಾನೂನು 10 ವರ್ಷದ ಕಾರಾಗೃಹದ ಶಿಕ್ಷೆಯನ್ನ ಉಡುಗೊರೆಯಾಗಿ ಕೊಟ್ಟಿತ್ತಲ್ಲ ಸರ್. ನನಗೆ ಉಡುಗೊರೆಯಾಗಿ ಕೊಟ್ಟಿರೋದು ಈ ನಿಮ್ಮ ಕಾನೂನೇ ಅಲ್ವೇ
ನೋಡು ಕಿರಣ್, ನಿನಗೆ ಇದೇ ಕಾನೂನು 10 ವರ್ಷ ಜೈಲು ಶಿಕ್ಷೆ ಕೊಟ್ಟಿತ್ತು. ಆದರೆ ಇದೇ ಕಾನೂನು ನಿನಗೆ 5 ವರ್ಷ ಶಿಕ್ಷೆ ಕಡಿಮೆ ಮಾಡಿ ಇವತ್ತು ನಿನ್ನ ಬಿಡುಗಡೆ ಮಾಡಿದೆ ಗೊತ್ತಾ?
ಸರ್? ನನಗೆ ಈ ಕತ್ತಲೆ ಕಾರಾಗೃಹದಿಂದ ಬಿಡುಗಡೆ ಭಾಗ್ಯನ
ಹೌದು ಕಿರಣ್, ಇವತ್ತು ನಿನ್ನ ಬಿಡುಗಡೆ. ಯಾಕಂದ್ರೆ ಕಾನೂನು ನಿನಗೆ 10 ವರ್ಷ ಶಿಕ್ಷೆ ಕೊಟ್ಟಿತ್ತು ನಿಜ. ಆದರೆ ಅಂದು ಕೈದಿಗಳ ಗಲಭೆಯಲ್ಲಿ ಎಷ್ಟೋ ಕೈದಿಗಳು ತಪ್ಪಿಸಿಕೊಂಡು ಓಡಿ ಹೋಗ್ತಿದ್ದವರನ್ನ ನೀನು ಹಿಡಿದು ತಂದು ನಮ್ಮ ಜೈಲಿನೊಳಗೆ ತಂದು ಉಡಿಸಿದ್ಯಾ. ಅದೇ ಕಾರಣದಿಂದ ನೀನು ಅಪರಾಧಿ ಆಗಲಿಕ್ಕೆ ಸಾಧ್ಯವಿಲ್ಲ, ನಿರಪರಾಧಿನೇ ಹೌದಾಗಿರ್ಬೋದು ಎಂಬ ನಮ್ಮ ಊಹೆ. ಇಂಥ ನಿನ್ನ ಗುಣ ನಡತೆಗಳನ್ನು ನೋಡಿಕೊಂಡು ಮೇಲಧಿಕಾರಿಗಳಿಗೆ ಇವನು ಅಪರಾಧಿ ಆಗಿರ್ಬೋದು ಅಂತ ಶಿಫಾರಸು ಮಾಡಿ ಕಳಿಸಿದ್ದೇವೆ. ಅದಕ್ಕಾಗಿ ನಿನ್ನ 10 ವರ್ಷ ಶಿಕ್ಷೆ ಇದ್ದದ್ದನ್ನ 5 ವರ್ಷ ಕಡಿಮೆ ಮಾಡಿ ಇವತ್ತು ನಿನ್ನನ್ನು ಬಿಡುಗಡೆ ಮಾಡಿದೆ.
ಸರ್? ನೀವು ಮಾನವರಲ್ಲ ಸರ್, ಮಾನವರಲ್ಲ. ನನ್ನ ಪಾಲಿಗೆ ಅವತರಿಸಿ ಬಂದಿರುವ ದೇವರು ಸರ್ ನೀವು.
ಎದ್ದೇಳು ಕಿರಣ್,
ಈ ನಿಮ್ಮ ಉಪಕಾರವನ್ನ ನಾನೆಂದಿಗೂ ಮರೆಯಲಾರೆ ಸರ್, ನಾನೆಂದಿಗೂ ಮರೆಯಲಾರೆ.
ಎದ್ದೇಳು ಕಿರಣ್, ಎದ್ದೇಳು. ನೋಡು ಕಿರಣ್, ನಾನೇನು ಉಪಕಾರ ಮಾಡುವೆನೆಂದು ನನಗೆ ಈ ರೀತಿ ನೀನು ಗೌರವಿಸ್ತಾ ಇದ್ದೀಯಾ? ನಾನು ನನ್ನ ಕರ್ತವ್ಯಗಳನ್ನು ನಾನು ಮಾಡಿದ್ದೇನೆ ನೋಡು ಕಿರಣ್. ನಿನ್ನನ್ನು ನೋಡಿದ ಕ್ಷಣ ನೀನು ನಿರಪರಾಧಿ ಎಂಬ ಊಹೆ ನಮ್ಮಲ್ಲಿತ್ತು. ಎಷ್ಟೋ ಅಪರಾಧಿಗಳನ್ನ ಕಂಡಾಕ್ಷಣ ನಮಗೆ ಇಲ್ಲ, ಇವನು ಅಪರಾಧಿ ಅಲ್ಲ, ನಿರಪರಾಧಿ ಆಗಿರಬಹುದು ಎಂಬ ಹಲವಾರು ಕೈದಿಗಳ ಹೆಸರನ್ನ ನಾವು ಆಯ್ಕೆ ಮಾಡಿ ಮೇಲಾಧಿಕಾರಿಗಳಿಗೆ ಕಳಿಸ್ತೇವೆ. ಆದರೆ ಅಲ್ಲಿ ರಾಜಕೀಯ ಕೈವಾಡದಿಂದ ನಾವು ಕಳಿಸಿದ ಹೆಸರನ್ನು ಬಿಟ್ಟು ಯಾವುದೋ ಗುಂಡ ರೌಡಿಗಳ ಹೆಸರನ್ನ ಅಲ್ಲಿ ಸೇರ್ಪಡೆಯಾಗಿ ಅವರು ಬಿಡುಗಡೆಯಾಗಿ ಹೋಗ್ತಾರೆ. ಆದರೆ ನಿರಪರಾಧಿಗಳು ಇಲ್ಲಿ ಜೈಲು ಶಿಕ್ಷೆ ಅನುಭವಿಸ್ತಾ ಇರ್ತಾರೆ. ಅದು ನಮ್ಮ ಕಾನೂನಿನ ದೌರ್ಬಲ್ಯ. ಏನೇ ಆಗಿರಲಿ ಕಿರಣ್, ಅಂತೂ ಆ ದೇವರ ದಯದಿಂದ ನೀನು ಬಿಡುಗಡೆ ಆಗಿದ್ದಿಲ್ಲ, ಅಷ್ಟೇ ಸಾಕು.
ದೇವರ ದಯೆ, ಹಣೆ ಬರಹ, ಅದೃಷ್ಟ ಅನ್ನುವುದೆಲ್ಲ ಬರೀ ನಮ್ಮ ಕಲ್ಪನೆ ಅಷ್ಟೇ ಸರ್, ಬರೀ ನಮ್ಮ ಕಲ್ಪನೆ ಅಷ್ಟೇ. ಅಂಗೈ ತೋರಿಸಿ ಅದೃಷ್ಟದ ಭವಿಷ್ಯ ಕೇಳುವ ಇಂದಿನ ಈ ವರ್ತಮಾನ ಕಾಲದಲ್ಲಿ ಕೈಗಳೇ ಇಲ್ಲದಿದ್ರೂ ಉಜ್ವಲವಾದಂತಹ ಭವಿಷ್ಯ ಇದೆ ಅನ್ನುವ ಸತ್ಯವನ್ನೇ ಮರೆತು ಬಿಟ್ಟಿರ್ತೇವೆ. ಇನ್ನು ಆ ದೇವರ ಅನುಗ್ರಹ. ಆಗಾಗ ದೇವಸ್ಥಾನಕ್ಕೆ ಹೋಗುವ ಭಕ್ತರನ್ನೆಲ್ಲ ಆ ಗುಡಿಯಲ್ಲಿರೋ ಕುಳಿತಿರುವ ದೇವರು ಉದ್ಧರಿಸುವಂತಿದ್ರೆ, ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಎದುರುಗಡೆ ಸಾಲು ಸಾಲಾಗಿ ಕುಳಿತು ಭಿಕ್ಷೆ ಬೇಡ್ತಿದ್ದಾರಲ್ಲ, ಅವರೆಲ್ಲ ಅಂದೆಂದೋ ಶ್ರೀಮಂತರಾಗಿ ಬಿಡ್ತಾ ಇದ್ರು ಸರ್, ಅಂದೆಂದೋ ಶ್ರೀಮಂತರಾಗಿ ಬಿಡ್ತಾ ಇದ್ರು. ಅಷ್ಟಕ್ಕೂ ಈ ಹಣೆ ಬರಹ, ದೇವರ ದಯೆ ಅನ್ನುವುದೆಲ್ಲ ನಿಜವಾಗಿದ್ರೆ ನಿರಪರಾಧಿಯಾದ ನಾನು ಅಪರಾಧಿಯಾಗಿ ಈ ರೀತಿ ಶಿಕ್ಷೆ ಅನುಭವಿಸ್ತಾ ಇರಲಿಲ್ಲ ಸರ್. ನಿರಪರಾಧಿಯಾದ ನಾನು ಅಪರಾಧಿಯಾಗಿ ಈ ಶಿಕ್ಷೆಯನ್ನು ಅನುಭವಿಸ್ತಾ ಇರಲಿಲ್ಲ
ನೋಡು ಕಿರಣ್, ನಿರಪರಾಧಿ ಆಗಿರಬಹುದು ಎಂಬ ನನ್ನಲ್ಲಿ ಒಂದು ಊಹೆ ಇತ್ತು. ಅಂತೂ ಇವತ್ತು ಅದು ಸತ್ಯವಾಯಿತು ಅಂತ ಆಯ್ತು. ನೋಡು ಕಿರಣ್, ಈಗಷ್ಟೇ ಬಿಡುಗಡೆ ಆಗಿರುವ ಕೈದಿಗೆ ನಾನು ಅಧಿಕಾರಿಯಾಗಿ ಕೇಳ್ತಾ ಇಲ್ಲ ನೋಡು ಕಿರಣ್, ನಿನ್ನ ಹಿತೈಷಿಯಾಗಿ ನಾನು ಒಂದು ಮಾತು ಕೇಳ್ತೀನಿ. ಈ ಕೊಲೆ ಅಪರಾಧವನ್ನ ನೀನು ಹೇಗಾದೆ ಕಿರಣ್, ಹೇಗಾದೆ?
ಸರ್. ಆ ನೀಚ ಕುತಂತ್ರಿ ವೈಭವ್ ಹೆಣೆದಿರುವ ಜಾಲದಲ್ಲಿ ನನ್ನನ್ನ ಮೋಸದಿಂದ ಸಿಲುಕಿಸಿಬಿಟ್ಟ ಸರ್, ಮೋಸದಿಂದ ಸಿಲುಕಿಸಿಬಿಟ್ಟ.
ಅಂದ್ರೆ?
ಅದೊಂದು ವಿಚಿತ್ರವಾದ ಕತೆ ಸರ್, ವಿಚಿತ್ರವಾದ ಕತೆ. ಆ ಕತೆ ಕೇಳುವ ವೇಳೆ ನಿಮಗಿದ್ರೆ.
ಕಿರಣ್, ನಿನ್ನಂತ ಸದ್ಗುಣ ವ್ಯಕ್ತಿ ನಿನ್ನ ಬಾಳಿನಲ್ಲಿ ನಡೆದ ಕತೆಗಳನ್ನು ಹೇಳ್ತೀನಂದ್ರೆ ಕೇಳ್ತೀನಪ್ಪ, ಹೇಳಪ್ಪ ಆ ಕತೆ ಏನು ಅಂತ.
ಸರ್, ನಮ್ಮೂರಿನಲ್ಲಿ ಅಗರ್ಭ ಶ್ರೀಮಂತರೆಂದರೆ ಭಾಸ್ಕರ್ ರಾಯರು. ಅವರ ಮಗಳು ಜ್ಯೋತಿ ನಾನು ಒಂದೇ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ವಿ. ಆತ್ಮೀಯ ಸ್ನೇಹಿತರು ಕೂಡ ಆಗಿದ್ವಿ. ಕಾಲೇಜ್ ಶಿಕ್ಷಣ ಮುಗಿದ ಕೂಡಲೇ ಕೆಲಸಕ್ಕಾಗಿ ಅಲಿತಾ ಇರುವ ನನಗೆ ಜ್ಯೋತಿಯೇ ಅವರ ತಂದೆಗೆ ಹೇಳಿ ತಂದೆಯ ಫ್ಯಾಕ್ಟರಿಯಲ್ಲಿ ಕೆಲಸ ಕೂಡ ಕೊಡಿಸಿದ್ಲು. ಒಂದು ದಿನ ಅವಳ ಹುಟ್ಟುಹಬ್ಬದ ಸಂಭ್ರಮವಿತ್ತು. ಆ ಸಂಭ್ರಮಕ್ಕೆ ನಮಗೆಲ್ಲರಿಗೂ ಆಮಂತ್ರಣ ಕೂಡ ಇತ್ತು ಸರ್, ಆಮಂತ್ರಣ ಕೂಡ ಇತ್ತು.